Hello friends, welcome back to Asha's Creativity. ನಾನಿಲ್ಲಿ ಕಮಲ್ ವರ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಮೊದಲು ಈ ಥರ ನಾಟ್ ಹಾಕೋದು ತೋರಿಸ್ತಾ ಇದ್ದೀನಿ. ಎಲ್ಲ ವೀಡಿಯೋದಲ್ಲೂ ನಾಟ್ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೆ, ಬಟ್ ಯಾವ ಥರ ನಾಟ್ ಹಾಕೋದು ಅಂತ ತೋರಿಸಿರಲಿಲ್ಲ. ಗೊತ್ತಿಲ್ಲದಿರೋರಿಗೆ ಈ ಥರ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಆಮೇಲೆ 0.75 mm ಕ್ರೋಶೆ ತೊಗೊಂಡಿದ್ದೀನಿ. ಮೊದಲು ದಾರನ ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ದಾರನ ಎಳ್ಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಜಾಸ್ತಿ ದೂರಕ್ಕೂ ಎಳಿಬಾರ್ದು, ಒಂದು ಮೀಡಿಯಮ್ ಆಗಿ ಎಳೆದು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಲಾಕ್ ಆದಮೇಲೆ ನಾನು ಲೂಪ್ ಬರೋ ಥರ ಚೈನ್ ಹಾಕೋತಾ ಇದ್ದೀನಿ. ಒಂದು ಬೆರಳಿಂದ ಆ ದಾರನ ಪುಲ್ ಮಾಡಿಬಿಟ್ಟು ಸ್ವಲ್ಪ ಲೂಪ್ ಬರೋ ಥರ ಇಟ್ಕೋಬೇಕು. ಇಟ್ಕೊಂಡು ಆಮೇಲೆ ಎರಡು ದಾರದ ಮಿಡ್ಲಲ್ಲಿ ಲಾಕ್ ಮಾಡಬೇಕು. ನೋಡಿ, ಇಷ್ಟೇ ಸಿಂಪಲ್ ಆಗಿದೆ. ಒಂದು ಎರಡು ಸಲ ಪ್ರಾಕ್ಟೀಸ್ ಮಾಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ನಾನೀಗ ಟ್ರಿಪಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಒಂದು ಲೂಪ್ ಬರೋ ಥರ ಸಿಂಗಲ್ ಕ್ರೋಶೆ ಹಾಕಿದ ಮೇಲೆ ಒಂದು ಟ್ರಿಪಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಕೊಂಡು, ಜಾಸ್ತಿ ದೂರಕ್ಕೂ ಬೇಡ, ಜಾಸ್ತಿ ಹತ್ರಕ್ಕೂ ಬೇಡ, ಒಂಥರ ಟ್ರಯಾಂಗಲ್ ಶೇಪ್ ಬರಬೇಕು. ಅಷ್ಟು ಡಿಸ್ಟೆನ್ಸ್ಗೆ ನೋಡಿಕೊಂಡು ಈ ಥರ ಎಲ್ಲ ಟ್ರಿಪಲ್ ಕ್ರೋಶೆ ಹಾಕ್ಕೊಳ್ಳಿ. ಟ್ರಿಪಲ್ ಕ್ರೋಶೆ ಅಂದರೆ ಡಬಲ್ ಕ್ರೋಶೆ ಥರನೇ, ಬಟ್ ಅದನ್ನ ಫಸ್ಟ್ಗೆ ನೀಡಲ್ ಮೇಲೆ ಎರಡು ಸಲ ದಾರ ತಗೋಬೇಕು. ಈಗ ಒಂದು ಎರಡು ಚೈನ್ ಹಾಕಿದೆ. ಎರಡು ಚೈನ್ ಆದಮೇಲೆ ಆ ಟ್ರಿಪಲ್ ಕ್ರೋಶೆ ಮೇಲೆ ಒಂದು ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ, ಒಂದು ಕಂಬ ಅಂತಲೂ ಹೇಳ್ಬೋದು. ಇದಾದಮೇಲೆ ನಾನೀಗ 3 ಚೈನ್ ಹಾಕೋತೀನಿ. ನೋಡಿ, ಈ ಥರ 3 ಚೈನ್ ಹಾಕೋಬೇಕು. 3 ಚೈನ್ ಹಾಕೊಳ್ಳೋದಾದಮೇಲೆ ಆ ಡಬಲ್ ಕ್ರೋಶೆ ಏನು ಹಾಕಿರ್ತೀವಲ್ಲ ಪ್ರೀವಿಯಸ್ ಆಗಿ, ಅದಕ್ಕೆ ಲಾಕ್ ಮಾಡಬೇಕು. ಇದಾದಮೇಲೆ ಈ ಥರ 3 ಚೈನ್ದು ಲಾಕ್ ಆದಮೇಲೆ ಮತ್ತೆ ನಾನು ಆ ಟ್ರಿಪಲ್ ಕ್ರೋಶೆ ಗ್ಯಾಪಲ್ಲಿ ಮತ್ತೆ ಸಿಂಗಲ್ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ತೀನಿ. ಕೌಂಟ್ ಎಷ್ಟು ಅಂತ ಕೌಂಟ್ ಇಟ್ಕೊಂಡಿಲ್ಲ, ಬಟ್ ಅದು ಟ್ರಿಪಲ್ ಕ್ರೋಶೆ ಕಂಪ್ಲೀಟ್ ಫಿಲ್ ಆಗೋವರೆಗೂ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ತಿದ್ದೀನಿ. ನೋಡಿ, ತುಂಬ ಸಿಂಪಲ್ ಆಗಿದೆ. ಡಬಲ್ ಕ್ರೋಶೆ ಒಂದು ಗೊತ್ತಿದ್ರೆ ಸಾಕು, ಹಾಗೆ ಟ್ರಿಪಲ್ ಕ್ರೋಶೆ ಒಂದು ಗೊತ್ತಿದ್ರೆ ಸಾಕು. ಎಷ್ಟು ಈಸಿಯಾಗಿ ಕುಚ್ಚು ಹಾಕ್ಬೋದು. ತುಂಬ ಇದಕ್ಕೆ ಬೇಕಿದ್ರೆ ಮಿಡ್ಲಲ್ಲಿ ಈ ಒಂದೊಂದು ಪ್ಯಾಟರ್ನ್ ಆದಮೇಲೆ ಒಂದೊಂದು ಕುಚ್ಚು ಹಾಕೋಬೋದು. ಬೇಡಪ್ಪ ಅಂದರೆ ಇದೇ ಪ್ಯಾಟರ್ನ ಫುಲ್ ಕಂಟಿನ್ಯೂ ಮಾಡ್ಬೋದು. ಕೆಲವರಿಗೆ ಕುಚ್ಚು ಇಷ್ಟ ಆಗಲ್ಲ, ಸೊ ಅಂಥವರೆಲ್ಲ ಇದೇ ಥರ ಡಿಸೈನ್ ಕಂಟಿನ್ಯೂ ಮಾಡ್ಕೊಂಡು ಹಾಗೆ ಹಾಕ್ತಾ ಹೋದರೆ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೀವು ಸಿಲ್ಕ್ ಥ್ರೆಡ್ ಬೇಕಿದ್ದರೂ ಯೂಸ್ ಮಾಡ್ಬೋದು. ಆರೆಳೆ ದಾರ ಮಾಡಿಕೊಂಡು ಮೊದಲಿಗೆಲ್ಲ ತೋರಿಸಿದ್ನೆಲ್ಲ ಬೇರೆ ಡಿಸೈನ್ಗಳಲ್ಲಿ, ಆ ಥರ ನೀವು ಮಾಡ್ಬೋದು. ನೋಡಿ, ಕಂಪ್ಲೀಟ್ ಆಗಿದೆ. ಈಗ ಅದೆಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಲಾಕ್ ಆದಮೇಲೆ ಮತ್ತೆ ಮೊದಲಿಗೇನು ಒಂದು ಲೂಪ್ ಬರೋ ಥರ ಸಿಂಗಲ್ ಕ್ರೋಶೆ ಹಾಕಿದ್ವಲ್ವ, ಅದನ್ನೇ ಹಾಕಬೇಕು. ಸ್ವಲ್ಪ ದಾರನ ಪುಲ್ ಮಾಡ್ಕೋಬೇಕು. ಈ ಥರ ಪುಲ್ ಆದಮೇಲೆ ಹಿಂಗೆ ಸಿಂಗಲ್ ಕ್ರೋಶೆ ಹಾಕೋ ಥರನೇ ಹಾಕಿ ಒಂದು ಬೆರಳಿಂದ ಆ ದಾರನ ಸ್ವಲ್ಪ ಲೂಪ್ ಬರೋ ಥರ ಇಟ್ಕೋಬೇಕು. ಆಮೇಲೆ ಅವೆರಡೂ ದಾರದ ಮಿಡ್ಲಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ತುಂಬ ಸಿಂಪಲ್ ಆಗಿದೆ, ಬಟ್ ಡಿಫ್ರೆಂಟಾಗಿ ಕಾಣಿಸುತ್ತೆ.
ನಿಮ್ಗೆ ಯಾವುದೇ ಥರದ ಸೀರೆ ಆದರೂ ಈ ಕುಚ್ಚು ಹಾಕಿದರೆ ತುಂಬ ಮ್ಯಾಚ್ ಆಗತ್ತೆ. ಈಗ ನಾನು ಮತ್ತೆ ಒಂದು ಟ್ರಿಪಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ನೋಡಿ, ಮೊದಲಿಗೆ ಹಾಕಿದ್ವಲ್ವ ಅದೇ ಥರನೇ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಟ್ರಿಪಲ್ ಕ್ರೋಶೆ ನಿಮಗೆಲ್ಲ ಗೊತ್ತೇ ಇದೆ. ಟ್ರಿಪಲ್ ಕ್ರೋಶೆ ಹಾಕೊಳ್ಳೋದಾದ್ಮೇಲೆ 2 ಚೈನ್ ಹಾಕೋತೀನಿ. ನೋಡಿ, ಈ ಥರ 2 ಚೈನ್ ಹಾಕೋಬೇಕು. 2 ಚೈನ್ ಆದಮೇಲೆ ಒಂದು ಡಬಲ್ ಕ್ರೋಶೆ ಬರುತ್ತೆ. ಒಂದು ಡಬಲ್ ಕ್ರೋಶೆ ಹಾಕೊಳ್ಳೋದಾದ್ಮೇಲೆ 3 ಚೈನ್ನ ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡೋದು. ನೋಡಿ, ಈಗ 3 ಚೈನ್ ಹಾಕ್ತಾ ಇದ್ದೀನಿ. ಈ ಥರ 3 ಚೈನ್ ಹಾಕಿ ಆ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶೆಯಿಂದ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ಆ ಟ್ರಿಪಲ್ ಕ್ರೋಶೆ ಗ್ಯಾಪಲ್ಲೆಲ್ಲ ಫುಲ್ಲು ಡಬಲ್ ಕ್ರೋಶೆಯಿಂದ ಫಿಲ್ ಮಾಡ್ಕೋಬೇಕು. ನೋಡಿ, ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.